ಮಂಜುನಾಥನ ಮೇಲೆ, ಅಣ್ಣಪ್ಪ ಸ್ವಾಮಿ ಮೇಲೆ ನಂಬಿಕೆ ಇಟ್ಟು ತಾವು ಈ ಒಂದು ಆ, ಇದೇನ್ ಸರ್, ಮೆರವಣಿಗೆನಾ, ಜಾತ್ರಾನ ಅಥವಾ ಹೋರಾಟನ, ಏನಿದು?
ಇಲ್ಲ ಇಲ್ಲ, ನಾವು ರಾತ್ರಿಗೆ ಸೌಜನ್ಯ ಮನೆಗೆ ಬಂದ್ವಿ. ಸೌಜನ್ಯ ಮನೆಯಿಂದ ಈಗ ಎಲ್ಲರೂ ಒಂದೇ ಸಲಕ್ಕೆ ದರ್ಶನಕ್ಕೆ ಬಂದಿದ್ದೀವಿ. ಅಣ್ಣಪ್ಪ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ ಈಗ ಆಗಲೇ ಆಗಲೇ ಹೇಳ್ದಂಗೆ ನಾವು ಕೋರಿಕೆ ಇಡ್ತಾ ಇದೀವಿ, ಪ್ರಾರ್ಥನೆ ಮಾಡ್ತಾ ಇದೀವಿ. ಸೌಜನ್ಯಳಿಗೆ ಆದಂತಹ ಅನ್ಯಾಯ ಏನಿದೆ ಅದಕ್ಕೆ ನ್ಯಾಯ ಸಿಗುವ ಹಾಗೆ ಮಾಡು, ದುಷ್ಕರ್ಮಿಗಳಿಗೆ ಶಿಕ್ಷೆ ಆಗುವ ಹಾಗೆ ಮಾಡು. ಯಾಕಂದ್ರೆ ಇವತ್ತು ಸ- ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಹಾಗಾಗಿ ನೀನಾದರೂ ಮಾಡು. ಮತ್ತೆ ಈ ತರಹದ ಸ್ಥಿತಿ ನಿನ್ನ ಭಕ್ತಾದಿಗಳಿಗೆ ಅಥವಾ ಸಮಾಜದಲ್ಲಿ ಯಾರಿಗೂ ಆಗದೇ ಇರುವಂತ ರಕ್ಷಣೆ ಕೊಡು. ನಿನ್ನ ಬಗ್ಗೆ, ಅಣ್ಣಪ್ಪ ಸ್ವಾಮಿ ಬಗ್ಗೆ, ಮಂಜುನಾಥ ಸ್ವಾಮಿ ಬಗ್ಗೆ ಸಮಾಜದಲ್ಲಿ ಬಹಳ ವಿಪರೀತವಾದಂಥ ಶ್ರದ್ಧೆ ಇದೆ, ನಂಬಿಕೆ ಇದೆ, ಶತಶತಮಾನಗಳಿಂದ ಇದೆ. ಹಾಗಾಗಿ ಇವತ್ತು ಇಷ್ಟೆಲ್ಲ ಆಗಿದೆ. ಇವತ್ತು ನಿನ್ನದೇ ನಿನ್ನ ಗುಡಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಹುಟ್ಟಿ ಬೆಳೆದಂತಹ ಒಂದು ಹೆಣ್ಣು ಮಗಳಿಗೆ ಈಗ ಆಗಿದೆ. ಆದರೆ ಆಕೆಗೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ಪರೀಕ್ಷೆ ಯಾರ್ದಿದೆ? ನಿನ್ನದು ಇದೆ. ಭಕ್ತನ ಪರೀಕ್ಷೆ ಅಲ್ಲ ಇದು, ದೇವರ ಪರೀಕ್ಷೆ. ಹಾಗಾಗಿ ದೇವರೇ, ಈ ಪರೀಕ್ಷೆಯಲ್ಲಿ ನೀನು ಗೆಲ್ಲಬೇಕು ಅಂದ್ರೆ ಮ್- ಅನ್ಯಾಯ ಮಾಡಿದಂಥವ್ರಿಗೆ ಶಿಕ್ಷೆ ಆಗಬೇಕು. ಅದನ್ನು ಆದಷ್ಟು ಬೇಗ ಮಾಡು. ಸಮಾಜದಲ್ಲಿ ಒಳ್ಳೆಯತನದ ಬಗ್ಗೆ ನಂಬಿಕೆ ಮೂಡುವ ಹಾಗೆ ಮಾಡುವಂತ ಮೊರೆ ಇಡೋದಕ್ಕೆ, ಪ್ರಾರ್ಥನೆ ಮಾಡೋದಕ್ಕೆ ನಾವು ಬಂದಿದ್ದೀವಿ.
Thank.